ನಿಜಕ್ಕೂ ನೀನು ನನ್ನ ಕೋಣೆಗೆ ಯಾಕೆ ಬಂದೆ? ಅರ್ಧ ರಾತ್ರಿಯಲ್ಲಿ ಹುಡುಗಿ ಕೋಣೆಯಲ್ಲಿ ನಿನಗೇನು ಕೆಲಸ? ಈಗ ನಮ್ಮವ್ರು ನೋಡಿದ್ರೆ ನಿನ್ನ ಪರಿಸ್ಥಿತಿ ಏನಾಗ್ಬೋದು? ನನ್ನ ನಡತೆ ಬಗ್ಗೆ ಅವ್ರು ಕೆಟ್ಟದಾಗ ಅಂದ್ಕೊಳ್ಳಲ್ವಾ ಅಂತ ಗಂಭೀರವಾಗಿ ನಟಿಸ್ತಾ ಕೇಳಿದ್ಲು ಖುಷಿ. ಕ್ಷಮಿಸು ಅಂತ ಹೇಳಿ ಸೂರ್ಯನ ಹೆಜ್ಜೆಗಳು ಬಾಲ್ಕನಿ ಕಡೆ ಸಾಕ್ತಿದ್ವು. ಅವನಲ್ಲಿಂದ ಕೆಳಗೆ ಜಿಗಿತಾನೋ ಏನೋ ಅಂತ ಹೆದರಿ ವೇಗವಾಗಿ ಓಡ್ಬಂದು ಖುಷಿ ಗಾಜಿನ ಬಾಗಿಲು ತೆರೆದು ಮುನ್ನಡೀತಿದ್ದ ಸೂರ್ಯನ ಹಿಂದಿನಿಂದ ಗಟ್ಟಿಯಾಗಿ ಅಪ್ಕೊಂಡ್ಲು. ಸೂರ್ಯನ ಪ್ರಪಂಚವೇ ಒಂದು ಕ್ಷಣ ನಿಂತು ಹೋಯಿತು. ಅವಳ ಅಪ್ಪುಗೆಯಲ್ಲಿನ ಆಪ್ತತೆ, ತನ್ನವಳು ಎಂಬ ಭಾವನೆ. ಖುಷಿ ತನ್ನ ಮುಖವನ್ನು ಸೂರ್ಯನ ಬೆನ್ನಿಗೆ ಗುಚ್ಚುತ್ತಾ, ಹೋಗಬೇಡ ಕಣೋ, ನೀನು ನನ್ನ ಜೊತೆಗಿದ್ರೆ ಚೆನ್ನಾಗಿರುತ್ತೆ. ನೀನು ಹೊರಟೋಗ್ತಿದ್ದೀಯ ಎಂಬ ಕೋಪದಲ್ಲಾಗಂದೆ ಅಷ್ಟೇ. ಆದರೆ ನೀನು ಬರ್ತೀಯಾ ಅಂತ ಕನಸಿನಲ್ಲೂ ಅಂದ್ಕೊಂಡಿರಲಿಲ್ಲ. ಈ ಸಮಯದಲ್ಲಿ ನನಗಾಗಿ ಬಂದಿದೀಯಾ ಅಂದ್ರೇ ತಿಳಿಯುತ್ತೆ ನಿನಗೆ ನನ್ನ ಮೇಲೆ ಎಷ್ಟು ಪ್ರೀತಿ ಇದೆ ಅಂತ. ಇದೆಲ್ಲವನ್ನ ಮರೆಯೋದು ಅಸಾಧ್ಯ ಸೂರ್ಯ. ನಮಗಿನ್ನೂ ತುಂಬ ಸಮಯ ಇದೆ ಅಲ್ವಾ? ಅಲ್ಲಿವರೆಗೆ ಕನಿಷ್ಠ ನನ್ನ ನಿನ್ನ ಹತ್ರ ಬರೋದಕ್ಕೆ ಬಿಡು, ದೂರ ಇಡಬೇಡ ಅಂತ ಕಣ್ಣೀರು ಹಾಕ್ತಾ ಹೇಳಿದ್ಲು. ಅವಳ ಧ್ವನಿ ಅಳುವಿನಿಂದ ಗದ್ಗದಿತವಾಗಿತ್ತು. ತನ್ನ ಸುತ್ತುವರೆದ ಕೈಗಳನ್ನ ಸೂರ್ಯ ಬಿಡಿಸ್ಕೊಂಡು ಅವಳನ್ನ ಎದುರಿಗೆ ನಿಲ್ಲಿಸಿ ಕಣ್ಣೀರು ಒರೆಸಿ ನಗ್ತ, ಯಾಕೆ ನಗ್ತಿದ್ಯಾ? ನನ್ನ ಕಣ್ಣೀರು ನಿನಗೆ ಇಷ್ಟ ಆಯ್ತಾ? ಅವುಗಳನ್ನ ನನಗಾಗಿ ಯಾಕೆ ವ್ಯರ್ಥ ಮಾಡ್ತೀಯಾ? ಆ ಕಣ್ಣೀರಿನ ಹನಿಗಳಿಗಿಂತ ನಿನಗೆ ನನ್ನ ಮನಸ್ಸಿನಲ್ಲಿ ಹೆಚ್ಚಿನ ಬೆಲೆ ಇದೆ. ಹ್ಞೂ, ಹೀಗೆ ಹೇಳಿದ್ರೆ ನಿನಗೆ ಅರ್ಥ ಆಗುತ್ತೆ ಅಂತ ಖುಷಿ ಕೇಳಿದ್ರೆ, ಹೇಗಾದರೂ ಹೇಳು, ಅರ್ಥ ಮಾಡ್ಕೊಳ್ತೀನಿ ಎಂದ ಸೂರ್ಯ. ನನ್ನನ್ನು ಇಷ್ಟಪಟ್ಟರೆ ನಿನಗೆ ಸಿಗೋದು ಕೇವಲ ಪ್ರೀತಿ ಮಾತ್ರ ಅಲ್ಲ ಖುಷಿ, ಕಷ್ಟ ಮತ್ತು ಕಣ್ಣೀರು ಕೂಡ. ಅವು ನಿನಗೆ ಅಭ್ಯಾಸ ಇಲ್ಲ. ಅದಕ್ಕಿಂತ ಮೊದಲು ನಂಗೊಂದು ಮಾತು ಹೇಳು, ನಾನಂದರೆ ನಿನಗೆ ಇಷ್ಟನಾ ಇಲ್ವಾ? ಸೂರ್ಯನ ಮೌನದಲ್ಲಿಯೇ ಉತ್ತರ ಸಿಕ್ಕಂತಾಗಿ ಅವಳು ಸಂತೋಷದಿಂದ ಅವನನ್ನು ಹತ್ತಿರ ಕೇಳ್ಕೊಂಡು ಕುತ್ತಿಗೆ ಕೈ ಹಾಕಪ್ಕೊಂಡ್ಳು. ಇಷ್ಟವೇ ಅಲ್ವಾ? ಇಲ್ಲ ಅಂತ ಹೇಳಿದರೆ ನನ್ನ ಸಾಯಿಸಿ ತಿಂತೀಯಾ ಅನ್ನೋ ಥರ ನೋಡ್ತೀಯಾ ಅಂತಿದ್ದಂತೆ ಅವಳ ಸುತ್ತ ಕೈ ಬಿಗದ ಸೂರ್ಯ, ಇನ್ನೊಮ್ಮೆ ಈ ಥರ ಮಾತಾಡಿದ್ರೆ ನೋಡು ಅಂತ ಕೋಪದಿಂದ ಕಣ್ಣು ಕೆಂಪಗೆ ಮಾಡ್ದ. ಬೆಳಗ್ಗಿನಿಂದ ಪಟ್ಟ ನೋವೆಲ್ಲ ಹತ್ತಿಯಂತೆ ಆರ್ಹೋ ಖುಷಿಗೆ ತುಂಬ ಖುಷಿಯಾಯಿತು. ಸೂರ್ಯನ ಹೆಗಲ ಮೇಲೆ ತಲೆ ಇಟ್ಟು ಕಣ್ಣು ಮುಚ್ಕೊಂಡ್ಳು. ಇಷ್ಟು ದೊಡ್ಡ ಪ್ರೀತಿಯನ್ನು ದೂರ ಮಾಡ್ಕೊಳ್ಳೋದಕ್ಕೆ ಅವನಿಂದ ಸಾಧ್ಯ ಆಗ್ತಿಲ್ಲ. ಹಾಗೆ ಈ ಪ್ರೀತಿಗೆ ತಾನು ಅರ್ಹನೋ ಅಲ್ವೋ ಅಂತ ಅವನಿಗೆ ಅನ್ನಿಸ್ತಿತ್ತು. ಖುಷಿ, ನಾನೊಂದು ಮಾತು ಕೇಳ್ತೀನಿ, ಮಾಡ್ತೀಯಾ ಅಂದ ಸೂರ್ಯ. ಏನು ಅಂತ ಬಿಡದೆ ಕೇಳಿದ್ಲು. ನನ್ನ ಜೀವನದಲ್ಲಿ ಸೆಟಲ್ ಆಗಿ ಅರ್ಜುನ್ ಸರ್ ಅವರಿಗೆ ಇಷ್ಟ ಆದರೆ ಮಾತ್ರ ನಾವು ಮುಂದೆ ಹೋಗೋಣ. ಒಂದು ವೇಳೆ ಅವ್ರು ಬೇಡ ಅಂದರೆ ಎಲ್ಲವನ್ನ ಮರೆತು ಸುಮ್ಮನಾಗೋಣ. ಡ್ಯಾಡಿ ಇಲ್ಲ ಅಂತ ಹೇಳಲ್ಲ ಸೂರ್ಯ. ಒಂದು ವೇಳೆ ಹೇಳೋ ಪರಿಸ್ಥಿತಿ ಬಂದರೆ? ಯಾಕೆ ಬರುತ್ತೆ? ಡ್ಯಾಡಿ ಯಾವುದನ್ನು ಯಾರಿಗೋಸ್ಕರ ಮಾಡಲ್ಲ. ಅವರಿಗೆ ನೀನು ಅಂದರೆ ಇಷ್ಟ ಸೂರ್ಯ. ನಾನು ನಿನ್ನ ಪ್ರೀತಿಸ್ತಿದ್ದೀನಿ ಅಂತ ಕೂಡ ಅವ್ರಿಗೆ ಗೊತ್ತು. ಹಾಗಾಗಿ ಇಲ್ಲ ಅನ್ನಲ್ಲ. ನಾನು ಖಚಿತವಾಗಿ ಹೇಳ್ತೀನಿ, ನೀನೇ ಎಲ್ಲವನ್ನ ಯೋಚಿಸ್ತಾ ದೂರ ಇರ್ತಿದ್ಯಾ. ನಿನ್ನ ಸ್ವಂತ ಕಾಲ ಮೇಲೆ ನೀನು ನಿಂತರೆ ನಿನಗೆ ಇಷ್ಟ ಆಗುತ್ತೆ ಅಂತ ಅವರು ಸುಮ್ಮನಿದ್ದಾರಷ್ಟೇ. ಇಲ್ದಿದ್ರೆ ಡ್ಯಾಡಿ ಬಿಸ್ನೆಸ್ನಲ್ಲಿ ಹೀರಾ ಜೊತೆ ನೀನು ಸೇರ್ಕೊಳ್ತಿದ್ದೆ. ಡ್ಯಾಡಿ ಸಹಾಯ ಪಡೆಯೋದು ನಿನಗೆ ಇಷ್ಟ ಇಲ್ವಾ ಸೂರ್ಯ? ಅರ್ಜುನ್ ಸರ್ ಇಲ್ದಿದ್ರೆ ನಾನಿಲ್ಲ ಖುಷಿ. ಮತ್ತಿನ್ನೇನು, ನಿನಗೆ ಏನು ಬೇಕೋ ಅದನ್ನು ಹಕ್ಕಿನಿಂದ ಕೇಳುವಂಥ ಅವಕಾಶವನ್ನು ಕೊಟ್ಟಿದ್ದಾರೆ. ಯಾಕೆ ಹಿಂದೆ ಸರಿತಿದ್ಯಾ? ನಮ್ಮ ಹಾಗೆ ಉಳಿದವರು ಇರೋದಿಲ್ಲ ಖುಷಿ. ನೋಡೋರಿಗೆ ನಿಮ್ಮ ಹಣಕ್ಕಾಗಿ ನಾನು ಹತ್ತಿರ ಆಗಿದ್ದೀನಿ ಅಂತ ಅನಿಸುತ್ತೆ. ಯಾರೋ ಏನೋ ಅಂದ್ಕೊಳ್ತಾರೆ ಅಂತ ನಿನ್ನ ಸಂತೋಷವನ್ನು ಬಿಟ್ಕೊಡ್ತೀಯಾ? ಅವರೆಲ್ಲ ಮೋಡಗಳ ಹಾಗೆ ಬಂದು ಹೋಗ್ತಾರೆ ಹೊರತು ನಮ್ಮ ಜೊತೆ ಇರಲ್ಲ.
ಆದರೆ ಆ ಮೋಡಗಳ ಗರ್ಜನೆ ಭಯಂಕರವಾಗಿರುತ್ತೆ ಖುಷಿ. ಸಮಾಜದಲ್ಲಿ ನಿಮಗೊಂದು ಗೌರವ ಹೆಸರಿದೆ, ನನಗಾಗದನ್ನು ಇನ್ನು ನಿಲ್ಲಿಸು. ನಮ್ಮಮ್ಮ ಯಾರು ಅಂತ ನಿನಗೆ ಗೊತ್ತಾ? ಹೀರಾ ಬಗ್ಗೆ ನಿನಗೆ ಗೊತ್ತು. ಅಷ್ಟೇಕೆ ನಾನು ಹುಟ್ಟಿದಾಗ ಡ್ಯಾಡಿ ನಮ್ಮ ಜೊತೆ ಇರಲಿಲ್ಲ. ಐದು ವರ್ಷಗಳ ನಂತರ ಬಂದರು. ಆ ಐದು ವರ್ಷಗಳಲ್ಲಿ ಎಷ್ಟೋ ಜನರು ಏನೇನೋ ಅಂದರು, ಅಮ್ಮ ಬೇಜಾರು ಮಾಡ್ಕೊಳ್ಳಿಲ್ಲ. ಡ್ಯಾಡಿ ತನ್ನನ್ನು ಪ್ರೀತಿಸ್ತಾರೆ ಅಂತ ಅವಳಿಗೆ ಗೊತ್ತಿತ್ತು. ಹಾಗಾಗಿ ಎಲ್ಲವನ್ನು ಎದುರಿಸಿ ಈಗ ಹೀಗಿದ್ದೀವಿ ಸೂರ್ಯ. ನಿನ್ನ ಯಾರು ಬೇಡ ಅನ್ನಲ್ಲ. ಇನ್ನು ಹೀರಾ ಮತ್ತು ಹರ್ಷ ಭಾವನ ಮದುವೆಗೆ ಭಾವನ ತಾಯಿ ಅಡ್ಡಿಯಾಗಿದ್ದಾರೆ. ಅವರು ನಮಗಿಂತ ಹೆಚ್ಚು ಕಷ್ಟ ಅನುಭವಿಸಬೇಕು. ಆದರೂ ಇಬ್ಬರು ದೂರವಾಗಿಲ್ಲ. ಭಾವನ ಬೆಳಿಗ್ಗೆ ನನಗೆ ಒಡೆ ತಿನ್ನಿಸಿದ್ದು ಯಾರು ಅಂದ್ಕೊಂಡೆ? ನಮ್ಮ ಹೀರಾ ಪ್ರೀತಿಸ್ತಿರೋ ಅವರನ್ನೇ. ಇಬ್ಬರಿಗೂ ಮದುವೆ ಮಾಡ್ಬೇಕು ಅಂದ್ಕೊಂಡಿದ್ದಾರೆ. ಆದರೆ ಭಾವನ ತಾಯಿ ಹೀರಾ ಅಂದರೆ ಇಷ್ಟ ಇಲ್ಲ. ಅರ್ಜುನ್ ಡ್ಯಾಡಿ ಅವರ ತಾಯಿಯ ಒಪ್ಪಿಗೆ ಇದ್ದರೆ ಮಾತ್ರ ಮದುವೆ ಅಂತ ಹೇಳಿದ್ದಾರೆ. ಪಾಪ ಹರ್ಷ ಭಾವನಿಗೆ ಎಷ್ಟೇ ಟೆನ್ಷನ್ ಇದ್ದರೂ ಹೀರಾ ನನ್ನ ಬಿಡಲ್ಲ. ನಮ್ಗೆ ಆ ಸಮಸ್ಯೆ ಕೂಡ ಇಲ್ಲ. ನೀನು ಸರಿ ಅಂದರೆ ಇಂದಿನಿಂದಲೇ ಹಾಯಾಗಿ ಪ್ರೀತಿಸೋಣ ಸೂರ್ಯ ಅಂದ. ನಾನು ನಿನ್ನ ಹಣವನ್ನು ನೋಡಿ ಇಷ್ಟಪಡಬೇಕಾ? ಖುಷಿಗೆ ಅರ್ಥ ಆಗಲಿಲ್ಲ. ನನಗೆ ಸಾಧಾರಣ ಮಧ್ಯಮ ವರ್ಗದ ಹುಡುಗಿ ಅಂದರೆ ಇಷ್ಟ, ಹಾಗೇ ಇರು, ಆಮೇಲೆ ಯೋಚಿಸ್ತೀನಿ ಅಂತ ಖುಷಿಯನ್ನು ಕೆಳಗಿಳಿಸಿ ಒಳಗೆ ಹೋಗೋದು ಕೇಳ್ದ. ಓಯ್, ನಾನೀಗೇನು ಮಾಡಬೇಕು ಅಂದ್ಲು ಖುಷಿ. ಯೋಚಿಸು, ನಿನ್ನ ಮಾತುಗಳಿಗೆ ಬುದ್ಧಿ ಕೆಲಸ ಮಾಡ್ತಿಲ್ಲ. ನಗ್ತಾ ಬಾಲ್ಕನಿಯಿಂದ ಕೆಳಗೆ ಹೋಗ್ತಿದ್ದ ಸೂರ್ಯನ ಕಾಲರ್ ಹಿಡಿದು, ಸರಿಯಾಗಿ ಹೇಳೋ, ಏನು ಮಾಡಬೇಕು? ನಿನ್ನ ಜೊತೆ ಆಶ್ರಮಕ್ಕೆ ಬಂದುಬಿಡ್ಲೆ, ಆಗ ಒಪ್ಕೊಳ್ತೀಯಾ ಅಂತ ಕೇಳ್ತಿದ್ದಾಗ ಹಣೆ ಮೇಲೆ ಮೆಲ್ಲನೆ ಬಡಿದು, ಸಾಧಾರಣ ಚೂಡಿದಾರ್ ಹಾಕೊಂಡು ಮಾಮೂಲಿ ಹುಡುಗಿ ಅಂತ ಕಾಣಿಸ್ಕೊ, ಆಮೇಲೆ ನೋಡೋಣ ಅಂತ ಸೂರ್ಯ ಹೊರಟು ಹೋದ. ನಗ್ತಾ ಒಳಗೆ ಬಂದ ಖುಷಿ ಕಬಾಟ್ ತೆರೆದು ಎರಡು ನಿಮಿಷಕ್ಕೆ ಸುಸ್ತಾಗಿ ಕುಳಿತುಕೊಂಡ್ಳು. ಒಂದೇ ಒಂದು ಸಾಂಪ್ರದಾಯಿಕ ಉಡುಗೆ ಇರಲಿಲ್ಲ, ಎಲ್ಲವೂ ಜೀನ್ಸ್, ಸ್ಕರ್ಟ್ ಮತ್ತು ಫ್ರಾಕ್ಗಳೇ ಇದ್ವು. ಅಮ್ಮನ ಮಾತು ಕೇಳಿದರೆ ಒಂದಾದರೂ ಉಡುಗೆ ಇರ್ತಿತ್ತು ಖುಷಿ. ನಾಳೆ ಇಪ್ಪತ್ತೈದು ಡ್ರೆಸ್ ಆರ್ಡರ್ ಮಾಡಬೇಕು, ಅವನ ತಲೆ ತಿರುಗಬೇಕು ಅಂತ ತನ್ನನ್ನು ತಾನೇ ಬೈದ್ಕೊಂಡ್ಳು. ಸೂರ್ಯನ ಮನಸ್ಸಿನ ಮಾತು ತಿಳಿದ ತಕ್ಷಣ ರಾತ್ರಿ ಇಡೀ ಅವನ ಜೊತೆ ಪ್ರೀತಿ ಯುಗಗಳ ಗೀತೆಗಳನ್ನ ಹಾಡ್ತಾ ಭವಿಷ್ಯವನ್ನು ಕಲ್ಪಿಸ್ಕೊಳ್ತಾ ಖುಷಿ ಹಾಯಾಗಿ ನಿದ್ರಿಸಿದ್ಲು. ಬೆಳಿಗ್ಗೆ ಹತ್ತು ಗಂಟೆಗೆದ್ದು ಬೇಗ ರೆಡಿಯಾಗಿ ಕೆಳಗೆ ಬಂದು ಹೀರಾಳಿಗಾಗಿ ಹುಡುಕಿದ್ಲು. ಅವಳ ಆಫೀಸ್ಗೆ ಹೋಗಿದ್ದಾಳೆ ಅಂತ ಅನ್ವಿಕಾ ಹೇಳಿದ ತಕ್ಷಣ ಅಲ್ಲಿ ಪೆಸರಟ್ಟು ತಿಂತಿದ್ದಂಥ ಇಶಾನಿ ಹತ್ರ ಹೋಗಿ, ತುರ್ತಾಗಿ ಶಾಪಿಂಗ್ ಮಾಡಬೇಕು, ಸಹಾಯ ಮಾಡ್ತೀಯಾ ಅಂತ ಕೇಳಿದ್ಲು. ಏನು ಶಾಪಿಂಗ್? ಬಟ್ಟೆ ಶಾಪಿಂಗ್. ಡ್ರೆಸ್ಗಳೆಲ್ಲ ಆರ್ಡರ್ ಮಾಡಿದ್ದೀವಲ್ವೇ, ಮತ್ತಿನ್ನೇನು ಕೊಡಬೇಕು? ಅಬ್ಬಾ, ಅದು ಹೇಳುವಂಥದ್ದಲ್ಲ, ಅಷ್ಟು ರಹಸ್ಯ ಏನಿದೆ? ಬರ್ತೀಯೋ ಇಲ್ವೋ? ಬರ್ತೀನಿ ಬಿಡು, ಸತ್ಯಾಳನ ಕೂಡ ಕರ್ಕೊಂಡು ಹೋಗೋಣ. ಮಮ್ಮಿ ಕೇಳಿದ್ರೆ ಏನಾದರೂ ಹೇಳು, ನಾನು ಕರೆದ್ರೆ ಅವಳಿಗೆ ಅನುಮಾನ ಬರುತ್ತೆ. ನಿನ್ನ ಮೇಲೆ ಅಷ್ಟು ನಂಬಿಕೆ ಇದೆ ಅಂತ ಈಶಾ ಕಾಲೆಳೆದಾಗ ಖುಷಿ ಗರ ಬಿಡದಂತೆ ನೋಡಿದ್ಲು. ನಗ್ತಾ, ಸರಿ ನಾನು ಕೇಳ್ತೀನಿ ಅಂತ ಈಶಾ ಅಡುಗೆ ಮನೆಗೆ ಹೋದ್ಲು. ತನ್ನ ಪ್ರಿಯಕರ ಎಲ್ಲಿದ್ದಾನೆ ಅಂತ ಹುಡುಕ್ತಾ ಹೊರಬಂದು ಖುಷಿಗೆ ಸ್ಟೇಜ್ ಅಲಂಕಾರದ ಹತ್ರ ಸೂರ್ಯ ಕಂಡ. ಕಪ್ಪು ಅಂಗಿ ನೀಲಿ ಜೀನ್ಸ್ನಲ್ಲಿ ಕೆಲಸಗಾರರ ಜೊತೆ ಮಾಮೂಲಿಯಾಗಿ ನಿಂತು ಮಾತಾಡ್ತಿದ್ರು. ಅವನು ಎಷ್ಟು ಚೆನ್ನಾಗಿ ಕಾಣ್ತಿದ್ದಾನೆ ಅಂತ ನಾಚಿಕೆ ಪಡ್ತಾ ಖುಷಿಯಲ್ಲಿ ಹೋದ್ಲು. ಸೂರ್ಯ, ನಾನು ಸತ್ಯಾಳನ ಶಾಪಿಂಗ್ ಕರ್ಕೊಂಡು ಹೋಗ್ತಿದ್ದೀನಿ, ನಿನಗೆ ಹೇಳೋಣ ಅಂತ ಬಂದೆ ಅಂದ್ಲು. ಸೂರ್ಯ ತಿರುಗಿ ನೋಡ್ದ. ಅವಳು ಅದೇ ಫ್ರಾಕ್ನಲ್ಲಿದ್ಲು. ಆ ಉಡುಗೆಯಲ್ಲಿ ಅವಳು ಹದಿಹರಿಯದ ಹುಡುಗಿಯಂತೆ ಕಾಣುತ್ತಲೇ ಇರಲಿಲ್ಲ, ಶಾಲಾ ಮಗುವಿನಂತೆ ಕಾಣ್ತಿದ್ಲು. ಯಾಕೆ ಅಂತ ಕೇಳ್ದ ಸೂರ್ಯ. ಶಾಪಿಂಗ್.
ಅವಳ ಅವಶ್ಯಕತೆ ಏನಿದೆ? ನನಗೆ ಚೂಡಿದಾರ ಆಯ್ಕೆ ಮಾಡೋದಕ್ಕೆ ಬರಲ್ಲ ಅಲ್ವಾ? ಅವಳು ಸಹಾಯ ಮಾಡ್ತಾಳೆ. ನಿನ್ನಿಷ್ಟದಂತೆ ನೀನೇ ಆರಿಸ್ಕೋ. ಸೂರ್ಯ, ಖುಷಿ, ಮಮ್ಮಿ ಒಪ್ಕೊಂಡಿದ್ದಾರೆ, ಬೇಗ ರೆಡಿಯಾಗಿ ಹೋಗೋಣ ಅಂತ ಈಶಾ ಮನೆಯೊಳಗೆ ಕಿರ್ಚಿದ್ಲು. ಎಲ್ಲ ಎಲ್ಲಿಗೆ ಹೊರಟಿದೆ ಅಂತ ಕೇಳ್ತಾ ಬಂದ ಹರ್ಷ ಖುಷಿ ಹೆಗಲ ಮೇಲೆ ಕೈ ಹಾಕಿ, ಏನು ಖುಷಿ ಬೇಬಿ, ಏನು ಮಾಡ್ತಿದ್ಯಾ ಅಂದ ತಮ್ಮ ನಟನೆಯನ್ನು ಮುಂದುವರಿಸ್ತಾ. ಸೂರ್ಯ ಕಣ್ಣೆತ್ತಿ ನೋಡಲಿಲ್ಲ, ಅವಳನ್ನ ಪೂರ್ತಿ ನಿರ್ಲಕ್ಷಿಸ್ತಾ. ಅಬ್ಬಾ, ಅದು ಹ್ಯಾಂಡ ಅಥವಾ ಕಬ್ಬಿಣದ ಕಡ್ಡಿನ, ಎಷ್ಟು ತೂಕ ಇದೆ, ನಮ್ಮ ಅಕ್ಕ ನಿನ್ನ ಹೊರತಾಳೆ, ಆದರೆ ನನಗಷ್ಟು ಶಕ್ತಿ ಇಲ್ಲ, ಕೈ ತೆಗಿ ಹೀರೋ ಅಂದ್ಲು ಖುಷಿ. ಹೋಯಿ ಪುಟ್ಟಿ, ಇದೆಲ್ಲ ನಟನೆ, ನಿನ್ನವನು ಬೀಳಬೇಕಲ್ಲ ಅಂತ ಕಿವಿ ಹತ್ರ ಗುಸುಗುಸು ಅಂದ ಹರ್ಷ. ಈಗಾಗಲೇ ನಮ್ಮವನು ಬಿದ್ದಿದ್ದಾನೆ, ಅವನನ್ನು ಮೆಚ್ಚೋದು ಕೂಡ ಮುಗ್ದಿದೆ, ಆದರೆ ಕೈ ತೆಗಿಯಪ್ಪ ಅಂತ ಕೈ ಕೊಡ್ಕೊಂಡ್ಲು. ಅವಳು ಮುಂದೆ ಬಾಗಿ ಸಿಗ್ನಲ್ ಕೊಟ್ಟಿದ್ದನ್ನು ನೋಡಿ ಹರ್ಷ, ಇದೆಲ್ಲ ಯಾವಾಗ ನಡೀತು ಅಂತ ಕಣ್ಬಿಟ್ಟ. ಖುಷಿ ನೆಲದ ಮೇಲೆ ಕಾಲು ಬೆರಳಲ್ಲಿ ಉಜ್ಜುತ್ತಾ ರಾತ್ರಿ ಅಂದ್ಲು ನಾಚಿಕೆಯಿಂದ. ಏನೋ ರಾತ್ರಿಯಾ? ಎಷ್ಟು ಗಂಟೆಗೆ? ಏನೋ ಸಮಯ ನೋಡಿಲ್ಲ, ಆದರೆ ನಾನು ಗಾಢ ನಿದ್ರೆಯಲ್ಲಿದ್ದಾಗ ಬಂದಿದ್ದ. ಈ ಬಾರಿ ಹರ್ಷನ ಕಣ್ಣುಗಳ ಅಚ್ಚರಿಯಿಂದ ಹೊರಬಂದವು. ಸೂರ್ಯ ನೀನು ರೂಮಿಗೆ ಬಂದಿದ್ನಾ ಅಂದ ಕೂಡಲೇ ಅವನ ಬಾಯಿ ಮುಚ್ಚಿ ಪಕ್ಕಕ್ಕೆ ಕೆಳ್ಕೊಂಡು ಹೋದ್ಲು. ಕಿರ್ಚ್ಬೇಡ ಹೀರೋ, ಅವನು ಕೇಳಿಸ್ಕೊಂಡ್ರೆ ಮತ್ತೆ ಬೇಜಾರು ಮಾಡ್ಕೊಳ್ತಾನೆ, ಇದು ಯಾರಿಗೂ ಹೇಳಬೇಡ, ನಿನ್ನ ಹತ್ರ ಮಾತ್ರ ರಹಸ್ಯವಾಗಿ ಹೇಳ್ತಿದ್ದೀನಿ. ಬಂದು ಏನು ಮಾಡ್ದಾ ಅಂತ ಗಂಭೀರವಾಗಿ ಸೊಂಟದ ಮೇಲೆ ಕೈ ಇಟ್ಟು ಕೇಳ್ದ ಹರ್ಷ. ಏನೂ ಮಾಡಿಲ್ಲ, ನಾನು ಬಿಸಿಲಲ್ಲಿ ನಿಂತಿದ್ದೆ ಅಲ್ವಾ, ಹೇಗಿದ್ದೀನಿ ಅಂತ ನೋಡೋದಕ್ಕೆ ಬಂದಿದ್ದ. ನಾನು ಬಿಡ್ತೀನಾ, ಸಿಕ್ಕವ್ ನನ್ನ ಮನಸ್ಸಿನ ಮಾತು ಹೇಳೋವರೆಗೂ ಬಿಡಲಿಲ್ಲ. ಕೊನೆಗೂ ಒಂದು ಸರಿ ಅಂದಿದ್ದಾನೆ. ನಿಮ್ಮ ಕೆಲಸ ಚೆನ್ನಾಗಿದೆ, ನಿಮಗೇನಾಯಿತು? ಅಷ್ಟಕ್ಕೂ ಹೀರೋ ಆಫೀಸ್ಗೆ ಹೋದರೆ ನೀವಿಲ್ಲಿ ಏನು ಮಾಡ್ತಿದ್ದೀರಾ? ಆ ಪಾಪ ಫಾರ್ಮಲ್ ಮೀಟಿಂಗ್ ಇದೆ ಅಂತ ಹೇಳಿದೆ ಕೇಳದೆ ಓಡಿ ಹೋಗಿದ್ದಾಳೆ. ನಾನು ಚರಿತಾಳನ್ನು ತ್ರಿಲೋಕ್ ಹತ್ರ ಕರ್ಕೊಂಡು ಹೋಗಬೇಕು. ಹುಡುಗ ಒಳ್ಳೆಯವನೇನಾ? ಹೌದು, ಆದರೆ ಹಣದ ಮದ ಇದೆ ಅಷ್ಟೇ, ಅದನ್ನು ಬಿಡಿಸಿದ್ರೆ ಸೆಟ್ ಆಗ್ತಾನೆ. ಬಾಬಾ ನಾನು ರೆಡಿ ಅಂತ ಕೆಂಪು ಉಡುಗೆಯಲ್ಲಿ ಬಂದ್ಲು ಚರಿತಾ. ಇದೇನು ಇಷ್ಟು ಚೆನ್ನಾಗಿದೆ, ಖುಷಿ ಜೋರಾಗಿ ಅಂದ್ಲು. ಇದು ನಮಗೆ ಇಷ್ಟ ಆಗೋದಲ್ಲ, ಆ ತ್ರಿಲೋಕಕ್ಕೆ ಇಷ್ಟ ಆಗಬೇಕು. ಇಷ್ಟ ಆಗುತ್ತೆ ಬಿಡು ಅಂತ ಚರಿತಾ ಹತ್ರ ಬಂದು, ಆ ತ್ರಿಲೋಕ್ನ ನಿನ್ನ ಹಿಂದೆ ನಾಯಿ ಮರಿಯಂತೆ ಅಲಿಸ್ಬೇಕು ಚೆರ್ರಿ ಅಂದ್ಲು. ಖುಷಿ ಅಂತ ತಪ್ಕೊಂಡು ಚರಿತಾ, ಧನ್ಯವಾದ ಅಂದು ನಿನ್ನ ಬೈದ್ಕೊಂಡಿದ್ದೆ, ಕ್ಷಮಿಸು ಅಂದ್ಲು. ಸ್ನೇಹದಲ್ಲದೆಲ್ಲ ಮಾಮೂಲಿ, ಮೊದಲು ಬೈದಾಡಬೇಕು, ಹೊಡೆದಾಡಬೇಕು, ಆಮೇಲೆ ಒಂದಾಗಬೇಕು. ನಿನ್ನ ಪ್ರೀತಿ ಯಶಸ್ವಿ ಆಗಲಿ. ಚಿಚಿ, ಪ್ರೀತಿ ಏನು ಅಂತ ಚರಿತಾ ಬೇಸರದಿಂದ ಅಂದ್ಲು. ಅಯ್ಯೋ ಮನಸ್ಕೊಟ್ಟು ನೋಡು ಚೆರ್ರಿ ಹಣ್ಣೇ, ಅವನಿಷ್ಟ ಆಗ್ತಾನೆ. ನಾನು ಹಣ್ಣಲ್ಲ ಚರಿತಾ, ಚೆರ್ರಿ ಅಂದರೂ ಹಣ್ಣೇ ಅಲ್ವಾ ಅಂತ ನಗ್ತಾ, ನಿನ್ನ ಫೋಟೋ ನನ್ನ ಹತ್ರ ಇಲ್ಲ, ಇರು ತಗೊಳ್ಳೋಣ ಅಂತ ಸೆಲ್ಫಿ ತೆಗೆದುಕೊಂಡು, ಒಳ್ಳೇದಾಗಲಿ, ಜಾಗ್ರತೆಯಾಗಿ ಹೋಗ್ಬಾ, ಹಾಗೆ ನನ್ನ ಹೀರೋ ನನ್ನ ನಮ್ಮ ಅಕ್ಕನ ಹತ್ರ ಇರಿಸ್ಬೇಡ, ನೀನು ಆ ತ್ರಿಲೋಕ್ಗೆ ಸೆಟ್ ಆಗೋವರೆಗೂ ಅವಳು ನಿಮ್ಮನ್ನು ನಂಬಲ್ಲ ಅಂದ್ಲು ಖುಷಿ. ಅವಳು ನಂಬಿದಾಳೆ, ನೀನೇ ಬೆಂಕಿ ಹಚ್ಚೋ ಆಗಿದೆಯಾ ಅಂತ ಹರ್ಷ ಕಾರಿನ ಚಾಲಕನ ಸೀಟ್ನಲ್ಲಿ ಕೂತ. ಅವ್ರು ಹೋದ ನಂತರ ಸೂರ್ಯನ ಹತ್ರ ಬಂದು, ಪ್ಲೀಸ್ ಸತ್ಯಾಳನ್ನ ಕರ್ಕೊಂಡು ಹೋಗ್ತೀನಿ ಅಂದ್ಲು ಖುಷಿ. ಬೇಡ ಅನ್ನ, ಯಾಕೆ ಬೇಡ, ನಾನೇನು ತಿನ್ನಲ್ಲ ಬಿಡು, ಹೋಗಲಿ ಬಿಡು ಅಂತ ಕೇಳ್ತಿದ್ರೆ ಇಷ್ಟೊಂದು ಹಠ ಯಾಕೆ ತೋರಿಸ್ತೀಯಾ ಅಂತ ಮಾತಾಡ್ತಿದ್ದ ಖುಷಿ ಗಮನಿಸಲಿಲ್ಲ. ಸೂರ್ಯನ ಜೊತೆ ಮಾತಾಡ್ತಾ ಸ್ಟೇಜಿನ ಹಿಂದಿನ ಮರಗಳ ಮಧ್ಯೆ ಬಂದಿದ್ಲು. ಕಾಲು ಜೀರಿ ಬೀಳಲು ಹೋದಾಗ ಸೂರ್ಯ ಅವಳನ್ನ ಹಿಡ್ಕೊಂಡ. ಹೆದರಿಕೆಯಿಂದ ಕಣ್ಣು ಮುಚ್ಕೊಂಡು ಖುಷಿಗೆ ಅವನು ತುಂಬ ಹತ್ರ ಬಂದಿದ್ದ. ಒಬ್ಬರು ಉಸಿರು ಒಬ್ರಿಗೆ ತಗುಲುವಷ್ಟತ್ರ ವೇಗವಾಗಿ ಬಡ್ಕೊಳ್ತಿರೋ ಹೃದಯದ ಸದ್ದು ಹೊರಗೆ ಕೇಳಿಸ್ತಿತ್ತು. ಅವಳು ಆಗಷ್ಟೇ ಸ್ನಾನ ಮಾಡಿ ಬಂದಿದ್ಲೋ ಏನೋ. ಗುಲಾಬಿ ಸುಗಂಧ ಮಾದಕವಾಗಿ ಅವನ ಮೂಗಿಗೆ ಬಡಿತು. ಕಣ್ಣಿಗಚ್ಚಿದ ಕಾಡಿಗೆ ರೆಪ್ಪೆಗಳನ್ನ ಬಡಿಯುತ್ತಾ ಅವಳು ತನ್ನ ಕಣ್ಣುಗಳಿಂದ ಅವನನ್ನು ಸೆಳೆದ್ಲು. ಸುತ್ತಲೂ ಏನು ನಡೀತಿದೆ ಅಂತ ಇಬ್ಬರಿಗೂ ತಿಳಿತಿರಲಿಲ್ಲ. ದೊಡ್ಡ ಬಾದಾಮಿ ಮರ ತನ್ನ ಅಗಲವಾದ ಎಲೆಗಳಿಂದ ಅವರಿಬ್ಬರನ್ನ ಮುಚ್ಚಿ ಯಾರಿಗೂ ಕಾಣದಂತೆ ಕಾಯ್ತಿತ್ತು. ಕಾಲು ಬೆರಳುಗಳ ಮೇಲಿದ್ದ ಖುಷಿ ಸಡನ್ನಾಗಿ ಸೂರ್ಯನ ತುಟಿಗಳಿಗೆ ತನ್ನ ತುಟಿಗಳನ್ನ ಒತ್ತಿ ಸೂರ್ಯ ಚೇತರಿಸ್ಕೊಳ್ಳೋ ಮುನ್ನವೇ ಅವನ್ನ ಬಿಡಿಸ್ಕೊಂಡು ಒಳಗೆ ಓಡಿ ಹೋದ್ಲು. ಮೋಡಿಯಲ್ಲಿ ಸಿಕ್ಕಿದ್ದ ಸೂರ್ಯನಿಗೆ ವಿದ್ಯುತ್ ಆಘಾತ ತಗುಲದಂತಾಯಿತು. ಏನು ಮಾಡಿದ್ಲು? ಮುತ್ಕೊಟ್ಲಾ? ಅದನ್ನು ಮುತ್ತು ಅಂತಾರಾ? ಮತ್ತಿನ್ನೇನು, ನನಗೆ ಯಾಕೆ ಹೀಗನ್ನಿಸ್ತಿದೆ ಅಂತ ಚೆರ್ರಿ ಸ್ವಾದದ ತುಟಿ ಬಣ್ಣದ ವಾಸನೆಗೆ ತನ್ನ ನಾಲಿಗೆಯಿಂದ ತುಟಿಯನ್ನು ತೇವ ಮಾಡಿಕೊಂಡ. ಸಿಹಿಯಾಗಿತ್ತು. ಖಂಡಿತ ಅವಳು ಮುತ್ಕೊಟ್ಟಿದ್ದಾಳೆ. ತನ್ನ ಕೂದಲನ್ನು ಕೆದರ್ಕೊಳ್ತಾ ಸೂರ್ಯ ಅಲ್ಲೇ ಕೂತ್ಬಿಟ್ಟ. ಒಳಗೆ ಬಂದು ಖುಷಿ ಹೃದಯ ಕುದುರೆ ವೇಗದಲ್ಲಿ ಓಡ್ತಿತ್ತು. ಗೋಡೆ ಹಿಂದೆ ನಿಂತು ಎದೆ ಮೇಲೆ ಕೈ ಇಟ್ಕೊಂಡು, ಸಮಾಧಾನವಾಗಿರು ಖುಷಿ, ಸಮಾಧಾನ, ಏನೂ ಆಗಿಲ್ಲ. ಬರೀ ಸೂರ್ಯನಿಗೆ ನಿನ್ನ ಪವರ್ ಏನು ಅಂತ ಒಂದು ಮಾದರಿ ತೋರಿಸ್ದೆ ಅಷ್ಟೇ. ಯಾವಾಗಲೂ ನೀನೇ ಅವನ ಹಿಂದೆ ಅಲಿಬೇಕಾ? ಈ ಏಟಿಗೆ ಅವನು ನಿನ್ನ ಹಿಂದೆ ಬೀಳಬೇಕು. ಬೀಳ್ತಾನಾ ಒಂದೇ ಒಂದು ಮುತ್ತಿಗೆ? ಅದು ಕೇವಲ ಮುತ್ತಲ್ಲ, ಪ್ರೀತಿಯ ಮೊದಲ ರುಚಿ. ರುಚಿ ನೋಡಿದ ಮೇಲೆ ಬಿಡಲ್ಲ ಅಂತ ಪ್ರೇಮ ಪುರಾಣಗಳು ಹೇಳ್ತವೆ. ರುಚಿಯಲ್ಲಿ ನೋಡ್ದ ಕೇವಲ ಸ್ಪರ್ಶ ತೋರಿಸ್ ಬಂದೆ ಅಷ್ಟೇ. ಅದು ಸಾಕ್ಬಿಡು ನನ್ನ ಹಿಂದೆ ಬೀಳೋದಕ್ಕೆ ಅಂತ ತನಗೆ ತಾನೇ ನಗ್ತಿದ್ದಾಗ ಶಾಪಿಂಗ್ ಸಿದ್ಧವಾಗಿ ಬಂದ ಈಶಾ ಅವಳನ್ನ ಹುಚ್ಚಿಯಂತೆ ನೋಡಿ, ಒಯ್ ಪುಟ್ಟಿ, ಏನಿ ನಿನಗೆ, ನೀನೇ ನಗ್ತಿದ್ಯಾ, ಏನಾಯಿತು ಅಂತ ಕೇಳಿದ್ಲು. ಖುಷಿ ನಗ್ತಾ ನಾಚಿಕೆಯಿಂದ ಮೈ ಮರಿತಿದ್ಲು. ವಿಷಯ ಏನೋ ವ್ಯತ್ಯಾಸ ಇದೆ ಅಂತ ಈಶಾ ಅನುಮಾನದಿಂದ ನೋಡ್ತಿದ್ದಾಗ, ಆಮೇಲೆ ಹೇಳ್ತೀನಿ ಬಿಡು, ಸತ್ಯ ಎಲ್ಲಿ ಅಂತ ಅವಳನ್ನ ಕರೆದ್ಲು ಖುಷಿ. ಇಷ್ಟು ಸಡನ್ನಾಗಿ ಈ ಹೊತ್ತಿನಲ್ಲಿ ಶಾಪಿಂಗ್ ಯಾಕೆ ಅಂದ್ಲು ಅನ್ವಿಕಾ. ತುರ್ತು ಅಮ್ಮ ಪ್ಲೀಸ್, ಕಾರ್ಯಕ್ರಮದಲ್ಲಿ ವಿಭಿನ್ನವಾದ ಉಡುಗೆ ತೊಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀನು ತೊಡದ ಉಡುಗೆ ಯಾವುದಾದ್ರೂ ಇದ್ದರೆ ಅದು ಪದ್ಧತಿಯಾದ ಉಡುಗೆ ಮಾತ್ರ. ನನಗಾಗಿ ಈ ಕಾರ್ಯಕ್ರಮದಲ್ಲಿ ಆ ಬಟ್ಟೆ ಹಾಕೋ ಖುಷಿ ಅಂದ ತಕ್ಷಣ ಲವ್ you mummy ಅಂತ ಅನ್ವಿಕಾ ಅವ್ರ ಕೆನ್ನೆ ಮುತ್ತು ಕೊಟ್ಲು ಖುಷಿ. ಈಗ ಯಾಕೆ ಅಮ್ಮನ ಮೇಲೆ ಅಷ್ಟೊಂದು ಪ್ರೀತಿ ಉಕ್ಕು ಬಂತೋ ಯಾಕೆ ಅಂತ ನಿನಗೆ ತಿಳಿಯುತ್ತೆ ಬಿಡು ಅಂತ ಸತ್ಯ ಬಂದ ಕೂಡಲೇ ಈಶಾ ಮತ್ತು ಸತ್ಯಾಳನ್ನು ಕರ್ಕೊಂಡು ಹೊರಬಂದು ಸೂರ್ಯ ಇದ್ದ ಕಡೆ ಕಣ್ಣೆತ್ತಿಯೂ ನೋಡದೆ ಕಾರ ಹತ್ತು ಕೂತ್ಲು. ಒಂದು ನಿಮಿಷ ಅಣ್ಣನಿಗೆ ಹೇಳಿ ಬರ್ತೀನಿ ಈಶಾ ಅಕ್ಕ ಅಂತ ಹೋದ ಸತ್ಯಾಳಿಗೆ ಸೂರ್ಯ ನೀರು ಕುಡಿತಾ ಕಂಡ. ಅಣ್ಣ, ಖುಷಿ ಹೊರಗೆ ಹೋಗೋಣ ಅಂತ ಕರೀತಿದ್ದಾಳೆ, ಹೋಗಿ ಬರ್ತೀನಿ ಅಂದ್ಲು. ಸೂರ್ಯ ಅವಳ ಕೈಯಲ್ಲಿ ಸ್ವಲ್ಪ ಹಣ ಇಟ್ಟು ನಿನಗೇನು ಬೇಕೋ ಅದನ್ನು ಕೊಂಡ್ಕೊ ಅಂದ. ಸರಿ ಅಣ್ಣ ಹೇಳಿ ಬರ್ತಿದ್ದ ಸತ್ಯಾಳ ಹಿಂದಿದ್ದ ಸೂರ್ಯನನ್ನು ಕೋಪದಿಂದ ತಿನ್ನುವಂತೆ ನೋಡ್ತಿದ್ಲು ಖುಷಿ. ಆ ಹಣವನ್ನು ನಿಮ್ಮ ಅಣ್ಣನಿಗೆ ವಾಪಸ್ ಕೊಟ್ಟು ಬಾ ಸತ್ಯ ಅಂದ್ಲು. ಏನಾದರೂ ಬೇಕಿದ್ರೆ ಕೊಂಡ್ಕೊ ಅಂತ ಕೊಟ್ಟಿದ್ದಾರೆ, ನಾನಿಲ್ವೇ, ಅವನೇನು ಅಂದ್ಕೊಂಡಿದ್ದಾನೆ, ಹಣ ಕೊಡ್ತೀಯಾ ಇಲ್ವಾ ಅಂತ ಕಿರ್ಚಿದ್ಲು. ಗೊಂದಲದಿಂದ ಸೂರ್ಯ ಮತ್ತು ಖುಷಿ ಇಬ್ಬರನ್ನು ನೋಡ್ತಿದ್ದ ಸತ್ಯಾಳಿಗೆ, ಏನು ಸತ್ಯ, ಕಾರ್ ಹತ್ತಿದ್ಯಾ ಅಥವಾ ಮನೆಯೊಳಗೆ ಹೋಗ್ತೀಯಾ ಅಂದ ಸೂರ್ಯ. ಖುಷಿ ಸಿಟ್ಟಿನಿಂದ ಕಾರ್ ಹತ್ತು ಅಂದ್ಲು. ಆ ಹಣದಲ್ಲಿ ಒಂದು ರೂಪಾಯಿ ಖರ್ಚು ಮಾಡಿದ್ರು ನಿನ್ನ ಊದು ಹಾಕ್ತೀನಿ ಅಂತ ಎಚ್ಚರಿಕೆ ಕೊಡ್ತಿದ್ದಾಗ ಈಶಾ ಮಧ್ಯೆ ಬಂದು, ಈಗೇನಾಯ್ತು?
ಏನಾಯ್ತಂತೆ? ಅವಳಣ್ಣನ ಹಣ ಅವಳಿಷ್ಟ, ಖರ್ಚು ಮಾಡ್ಕೊಳ್ತಾಳೆ, ನಿನಗೇನು ಮಧ್ಯೆ? ಎಲ್ಲರನ್ನೂ ಬಲೆ ಅಳಿಸ್ತಿದೀಯಲ್ಲ. ಸತ್ಯ, ನಿನಗೇನು ಬೇಕೋ ಕೊಂಡ್ಕೋ, ನಾನಿದ್ದೀನಿ ಅಂದ್ಲು. ನಿನಗೆ ಏನು ಬೇಕೋ ಅದನ್ನು ನಾನು ಕೊಡಿಸ್ತೀನಿ ಈಶಾ ಬೇಬಿ ಅಂತ ಕಾರ್ತಿಕ್ ಮುಂದೆ ಬಂದು ಕೂತ. ನೀನ್ಯಾಕೆ ನಮ್ಮ ಜೊತೆ ಬರ್ತಿದ್ಯಾ? ನಿಮ್ಮ ಮೂವರನ್ನ ಸುಮ್ಮನೆ ಕಳಿಸ್ತಾರೆಯೇ? ಅನ್ವಿಕಾ ಅಮ್ಮ ನನ್ನ ಜೊತೆಗೆ ಹೋಗೋದಕ್ಕೆ ಹೇಳಿದ್ದಾರೆ. ಹೌದು ಮತ್ತೆ, ನೀನು ದೊಡ್ಡ ರೌಡಿ ಅಲ್ವಾ, ನಮ್ಮನ್ನು ಯಾರಾದರೂ ಚುಡಾಯಿಸಿದ್ರೆ ಬಂದು ಹೊಡಿತೀಯಾ? ನನ್ನ ಶಕ್ತಿಯನ್ನು ಕಡಿಮೆ ಅಂದಾಜು ಮಾಡಬೇಡ, ಜಿಮ್ನಲ್ಲಿ ಒಂದು ವರ್ಷ ಬೆವರು ಸುರಿಸಿ ಬೆಳೆಸಿದ ಮೈಕಟ್ಟಿದು ಅಂದು ತೋಳು ತೋರಿಸಿದಾಗ, ಸಾಕ್ಬಿಡು, ಹುಡುಗಿಯರ ಮುಂದೆ ನಾಚಿಕೆ ಇಲ್ವಾ ಅಂದ್ಲು ಈಶಾ. ನನ್ನ ತಂಗಿಯರೇ ಅಲ್ವಾ, ನನಗೆ ನಾಚಿಕೆ? ನಾನು ಕೂಡ ನಿನ್ನ ತಂಗಿಯೇ ಅಂದರೆ? ನೋ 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 ಅಂತ ಜೋರಾಗಿ ಕಿರ್ಚ್ದ. ಕಾರ್ ಹತ್ತುತ್ತಿದ್ದ ಚಾಲಕ ಹೆದರಿ, ಏನಾಯಿತು, ಯಾಕೆ ಕಿರ್ಚಿದ್ರಿ ಅಂದಾಗ ಮೂವರು ನಕ್ಕಿದ್ರು. ಇಳಿದು ಒಳಗೆ ಬರ್ತಿದ್ದ ಚರಿತಾ ಮತ್ತು ಅವಳ ಪಕ್ಕದಲ್ಲಿದ್ದ ಹರ್ಷನನ್ನ ಮೇಲಿನ ಅಂತಸ್ತಿನ ಕಿಟಕಿಯಿಂದ ನೋಡ್ತಿದ್ದ ತ್ರಿಲೋಕ್, ಏನಿದು ನನ್ನ ಮೆಚ್ಚೋದಕ್ಕಿಷ್ಟು ಬಣ್ಣ ಬಣ್ಣದ ಉಡುಗೆ ತೊಟ್ಟು ಬಂದಿದ್ದಾಳೆಯೇ ಅಂತ ಗಡ್ಡ ಸವರ್ತಾ ಅವರಿಗೆ ಕಾಯ್ತಿದ್ದ. ತ್ರಿಲೋಕ್ ಎಲ್ಲಿದ್ದಾನೆ ಎಂದು ಹೇಳಿ ಹರ್ಷ ನೇರವಾಗಿ ಚರಿತಾ ಜೊತೆ ಒಳಗೆ ಬಂದ. ಅನುಮತಿ ಪಡೆಯದೆ ಬರಬೇಕು ಅಂತ ಗೊತ್ತಿಲ್ವಾ ಅಂದ ತ್ರಿಲೋಕ್. ನಾನೇನು ನಿನ್ನ ಕಂಪನಿಯಲ್ಲಿ ಕೆಲಸಕ್ಕೆ ಬಂದಿದ್ದೀನಾ? ನನ್ನ ಅತ್ತೆ ಮಗಳ ಜೊತೆ ಮಾತಾಡೋದಕ್ಕೆ ಬಂದಿದ್ದೀನಿ, ನನಗೆ ಅನುಮತಿ ಬೇಕಿಲ್ಲ. ನಿನಗೆ ನಮ್ಮ ಪದ್ಧತಿ ಇಷ್ಟ ಆಗದಿದ್ದರೆ ಈ ಸಂಬಂಧವನ್ನು ನಿರಾಕರಿಸ್ಬೋದು ಅಂತ ಕೂತು ಕಾಲ ಮೇಲೆ ಕಾಲ ಹಾಕ್ತಾ ಹರ್ಷ. ಬಹಳ ಸೊಕ್ಕಿವನಿಗೆ ಅಂತ ಗೊಣಗ್ತಾ ಕೂತ್ಕೊಳ್ಳಲು ಹೇಳ್ದ ತ್ರಿಲೋಕ್, ಗೌರವ ಎಲ್ಲಿದೆ? ಆ ಹುಡುಗಿ ನನ್ನ ಅತ್ತೆ ಮಗಳು, ಕೂತ್ಕೊಳ್ಳಿ ಅಥವಾ ಕುಳಿತುಕೊಳ್ಳಿ ಚರಿತಾ ಅವರೇ ಅಂತ ಅನ್ಬೇಕು, ಗೌರವ ಕೊಡು ಅಂತ ಕನ್ನಡಕವನ್ನು ಟೇಬಲ್ ಮೇಲೆ ಇಡ್ತಾ ಹೇಳ್ದ ಹರ್ಷ. ಮದುವೆ ಆಗ್ಲಿರೋ ಹುಡುಗಿಗೆ ಗೌರವ ಕೊಡಬೇಕಾ ಅಂತ ಹಲ್ಲು ಕಡಿಯುತ್ತಾ ಕೇಳ್ದ ತ್ರಿಲೋಕ್. ಕೊಡಬೇಕು, ಹೆಣ್ಮಕ್ಳಿಗೆ ಗೌರವ ಕೊಡೋದು ನಮ್ಮ ಸಂಪ್ರದಾಯ, ಮರೆತರೆ ಹೇಗೆ? ಇಲ್ಲ ಹಣ ನೋಡಿ ಗೌರವ ಕೊಡ್ತೀನಿ ಅಂದರೆ ನಿನಗಿಂತ ಹೆಚ್ಚಿನ ಆಸ್ತಿ ನಮಗಿದೆ, ಆ ಲೆಕ್ಕದಲ್ಲಿ ನಾನು ಟೇಬಲ್ ಮೇಲೆ ಕಾಲ ಹಾಕಬೇಕಾಗುತ್ತೆ ಅಂತ ಹರ್ಷ ಹುಬ್ಬೇರಿಸಿದಾಗ, ನೀವ್ಯಾಕೆ ಬಂದಿದ್ದೀರಿ ಅಂದ ತ್ರಿಲೋಕ್. ನನ್ನ ತಂಗಿಗೆ ಜೊತೆಯಾಗಿ ಬಂದಿದ್ದೀನಿ, ಮದುವೆ ಆಗಲಿರೋ ಗಂಡು ಹೆಣ್ಣನ್ನು ಒಂದು ಕೋಣೆಯಲ್ಲಿ ಒಂಟಿಯಾಗಿ ಬಿಡಲು ನಮ್ಮ ಸಂಪ್ರದಾಯ ಒಪ್ಪಲ್ಲ ಅಂತಿದ್ದಂತೆ ತಾನು ಮತ್ತು ಹೀರಾ ಕ್ಯಾಬಿನಲ್ಲಿ ಮಾತಾಡ್ತಿದ್ದದ್ದು ನೆನಪಾಗಿ ಹರ್ಷ ನಾಚಿಕೆಯಿಂದ ನಗ್ತಾ. ಅದನ್ನು ಗಮನಿಸಿದ ತ್ರಿಲೋಕ್, ಯಾಕೆ ನಗ್ತಿದ್ದೀರಿ ಅಂದ. ಅದು ನಿನಗೆ ಅನಾವಶ್ಯಕ, ಹೇಳು, ನಮ್ಮ ಹುಡುಗಿ ಜೊತೆ ಏನು ಮಾತಾಡಬೇಕು? ಅವಳಿಗೆ ನೀನಂದರೆ ನಿಜಕ್ಕೂ ಇಷ್ಟ ಇಲ್ಲ, ನಿನ್ನ ಮೇಲೆ ಅವಳಿಗೆ ಒಳ್ಳೆಯ ಅಭಿಪ್ರಾಯ ಇಲ್ಲ, ನಿನ್ನ ಜೊತೆ ಜಗಳ ಮಾಡಿದಾಳೆ ಅಂತ ನನಗೆ ದೂರು ನೀಡಿದಾಳೆ. ಅಂಥ ಹುಡುಗಿಗೆ ಮದುವೆ ಪ್ರಪೋಸಲ್ ನೀಡೋದಕ್ಕೆ ನಿನಗೆ ಆಸಕ್ತಿ ಏನು, ಉದ್ದೇಶ ಏನು? ನಿನಗೆ ಈ ಜನ್ಮದಲ್ಲಿ ಮದುವೆಯೇ ಆಗಲ್ಲ ಅಂತ ಶಪಿಸಿದಾಳೆ, ಅದು ಹೇಗಾಗಲ್ಲ ಅಂತ ತೋರಿಸೋದಕ್ಕೆ ಅವಳನ್ನೇ ಮದುವೆ ಆಗಬೇಕು ಅಂತ ಅಂದ್ಕೊಂಡಿದ್ದೀನಿ. ಏನೇನೋ ಸಾಬೀತು ಮಾಡೋದಕ್ಕೆ ಮದುವೆ ಆಗ್ತೀಯೋ ಅಥವಾ ಪ್ರೀತಿಸಿ ಮದುವೆ ಆಗ್ತೀಯೋ? ಅವನು ಅಷ್ಟೇ ಬಾವ, ಹಣ ಇದೆ ಎಂಬ ಹಮ್ಮಿನಿಂದ ಇದೆಲ್ಲ ಮಾಡ್ತಿದ್ದಾನೆ. ನಾನು ನಿನ್ನ ಪ್ರೀತಿಸ್ತಿದ್ದೀನಿ ಅಂತ ತಿಳಿದೂ ಕೂಡ ನಾಚಿಕೆ ಇಲ್ಲದೆ ಅವ್ರ ತಂದೆ ಹತ್ರ ಕೇಳಿಸಿದ್ದಾನೆ ಅಂದ ಚರಿತಾ ಮಾತಿಗೆ ತ್ರಿಲೋಕ್ ಗಂಭೀರನಾದ. ಹೌದು, ನನಗೆ ನಾಚಿಕೆ ಇಲ್ಲ, ಮತ್ತೆ ನಿನ್ನ ನಾಚಿಕೆ ಏನಾಯಿತು? ಇಷ್ಟು ದಿನ ನಿನ್ನ ಭಾವ ಹೀರಾನನ್ನ ಪ್ರೀತಿಸಿದ್ದಾನೆ ಅಂತ ತಿಳಿದು ಯಾಕೆ ನಾಚಿಕೆ ಇಲ್ಲದೆ ಅವನ ಹಿಂದೆ ಬಿದ್ದಿದ್ದೆ? ಅಷ್ಟೊಂದು ಬರ್ಗೆಟ್ಟೋಗಿದೆಯಾ ನೀನು?
ತ್ರಿಲೋಕ್ ಮಾತು ಮಿತಿಯಲ್ಲಿರಲಿ. ಅದನ್ನು ನಿಮ್ಮ ತಂಗಿಗೂ ಹೇಳಿ. ಇಷ್ಟು ಸೊಕ್ಕು ತೋರಿಸ್ತಿದ್ದಾಳೆ ಅಲ್ವಾ? ಆ ಸೊಕ್ಕನ್ನು ಮುರಿಯಲು ಇವಳನ್ನ ಮದುವೆ ಆಗ್ತೀನಿ. ನೀನು ಅಂದ್ಕೊಂಡ್ರೆ ಆಗಲ್ಲ, ಚರಿತಾ ಸರಿ ಅಂದರೆ ಮಾತ್ರ ಆಗುತ್ತೆ. ಅವಳೇನು ಪ್ರಾಣಿಯಲ್ಲ ಇಷ್ಟ ಬಂದಾಗ್ತಾರಲ್ಲೂ. ಹೆಣ್ಮಗು ನೀನು ಕೋಪದಿಂದ ಯೋಚಿಸ್ತಿದ್ಯಾ, ಅದೆಲ್ಲ ಬಿಟ್ಟು ಗೆಳೆಯನಂತೆ ಅವಳ ಜೊತೆ ಮಾತಾಡು. ಅವಶ್ಯಕತೆ ಇಲ್ಲ, ಇವನಿಗೂ ನನಗೂ ಸೆಟ್ ಆಗಲ್ಲ, ಇವರೆಲ್ಲ ಹಣದ ಮನುಷ್ಯರು ಅಂತ ಚರಿತಾ ಉರಿತಿರುವ ಬೆಂಕಿಗೆ ತುಪ್ಪ ಸುರಿದ್ಲು. ತ್ರಿಲೋಕ್ ಸ್ವಲ್ಪವೂ ಕೋಪ ತೋರಿಸ್ದೆ, ಕೂಲ್ ಬ್ರೋ, ಯಾಕೆ ಆವೇಶ ಪಡ್ತಿದ್ಯಾ? ನಿನ್ನ ಗಯ್ಯಾಳಿ ತಂಗಿ ಗರ್ವ ಇಳಿಸ್ಬೇಕಂದ್ರೆ ಇದೇ ಸರಿ ಅಂತ ನನ್ನ ಪ್ಲ್ಯಾನಿಂಗ್ ನಾನು ಮಾಡ್ಕೊಂಡಿದ್ದೀನಿ. ಈಗ ನಿನ್ನ ತಂಗಿ ಯಾರು? ಏನೂ ಅಲ್ವೇ ಅಂತಿದ್ದಂತೆ ಚರಿತಾ ತ್ರಿಲೋಕ್ ಕೆನ್ನೆಗೆ ಬಾರಿಸಿದ್ಲು. ಚರಿ ನಿಲ್ಲು, ಇವನನ್ನು ಕೊಂದರೆ ನಾನು ವಿಧವೆಯಾದರೂ ಪರವಾಗಿಲ್ಲ. ಬಾವ ಎಷ್ಟು ಧೈರ್ಯ ಇದ್ದರೆ ನನಗೆ ತಾಳಿ ಕಟ್ತಾನೆ? ಅಷ್ಟಕ್ಕೂ ನನ್ನನ್ನು ಯಾರ ಜೊತೆ ಹೋಲಿಸ್ತಾ ನೋಡು, ಅವರೆಲ್ಲ ಗೌರವಾನ್ವಿತ ಕೆಲಸದಲ್ಲಿದ್ದಾರೆ, ನೀನು ಹಾಗೆ ಕೊಬ್ಬಿನಿಂದ ಅಸಭ್ಯವಾಗಿ ವರ್ತಿಸ್ತಿಲ್ಲ. ಒಬ್ಬ ಹೆಣ್ಣಿನ ಅನುಮತಿ ಇಲ್ಲದೆ ಪ್ರಾಣಿಗಳ ಕುತ್ತಿಗೆ ಕಟ್ತಂತೆ ತಾಳಿ ಕಟ್ತೀಯಾ? ಇದನ್ನು ಕಿತ್ತು ಎಸೆಯೋದು ನನಗೆ ಸಣ್ಣ ಕೆಲಸ ಅಂತ ತಾಳಿ ಹಿಡಿದ ಚರಿತಾಳನ್ನು ಹರ್ಷ ಸಮಾಧಾನ ಪಡಿಸ್ತಾ, ನೋಡಿದ್ಯಾ ಬಾವ ಇವನು ಬುದ್ಧಿ ಅಂತ ಅಲ್ಲಿವರೆಗೆ ಕೋಪದಲ್ಲಿದ್ದವಳು ನೆಲದ ಮೇಲೆ ಕೂತು ಜೋರಾಗಿ ಅಳೋದಕ್ಕೆ ಶುರು ಮಾಡಿದ್ಲು. ನಿನಗೆ ಹುಚ್ಚು ಹಿಡ್ದಿದ್ಯೋ ತ್ರಿಲೋಕ್? ಹೌದು, ನಿನ್ನ ತಂಗಿ ಅಂದರೆ ನನಗೆ ಹುಚ್ಚು ಬ್ರೋ. ನಿನ್ನ ಅಂತ ಹರ್ಷ ಬಯಲು ಹೋದ. ಈ ಗಂಭೀರ ಪರಿಸ್ಥಿತಿಯಲ್ಲಿ ಇವನೇನು ಮಾಡ್ತಿದ್ದಾನೆ ಅಂತ ತ್ರಿಲೋಕ್ನನ್ನು ಹಿಂದೆ ತಳ್ಳಿ ಚರಿತಾ ಮುಂದೆ ಕೂತ ಹರ್ಷ, ಚರಿ ಏನಾಗಿಲ್ಲ ಅಳ್ಬೇಡ, ಅವನೊಬ್ಬ ಸೈಕೋ, ಅದಕ್ಕೆ ಹೀಗೆ ಮಾಡಿದ್ದಾನೆ. ನಿನಗಿಷ್ಟ ಇಲ್ದಿದ್ರೆ ಆ ತಾಳಿ ಕಿತ್ತು ಅವನ ಮುಖಕ್ಕೆ ಹೊಡಿ. ಇದೇನು ಸಿನಿಮಾ ಅಲ್ಲ, ಇಷ್ಟ ಇಲ್ದಿದ್ರು ಸಹಿಸ್ಕೊಂಡು ಬದುಕೋದಕ್ಕೆ. ನಿನ್ನ ಜೀವನ ನಿನ್ನಿಷ್ಟದಂತೆ ನಡೆಸು ಅಂತ ಚರಿತಾಗ ನೀರು ಕುಡಿಸಿ ಮುಖ ಒರೆಸಿದ ಹರ್ಷ. ಚರಿತಾಳ್ ಮುಖ ಕೆಂಪಗಾಗಿತ್ತು. ಏನು ಅಂದ್ಕೊಂಡಿದ್ಯಾ ತ್ರಿಲೋಕ್, ಅವಳಂದ್ರೆ ಇಷ್ಟ ಇಲ್ಲದ ಮೇಲೆ ಯಾಕೆ ತಾಳಿ ಕಟ್ತೆ? ಹರ್ಷನ್ ಆವೇಶ ಕಡಿಮೆ ಆಗ್ತಿರ್ಲಿಲ್ಲ. ಇಷ್ಟ ಇದ್ರೆ ಮಾತ್ರ ತಾಳಿ ಕಟ್ತಾರ ಬ್ರೋ? ಅವಳನ್ನ ಕಾಟ ಕೊಡೋದು ಕಟ್ಟಿದ್ದೀನಿ, ಅವಳೀಗ ಕಿತ್ತು ಹಾಕಿದ್ರು ನಾನು ಮತ್ತೆ ಮತ್ತೆ ಕಟ್ತಲೇ ಇರ್ತೀನಿ, ನನಗೇನು ತೊಂದರೆ ಇಲ್ಲ. ಹಾಗೆ ಮಾಡಿದ್ರೆ ನಿಮ್ಮಿಬ್ಬರ ಜೀವನ ಹಾಳಾಗುತ್ತೆ, ನೀನು ಸಂತೋಷವಾಗಿರಲು ಸಾಧ್ಯವಿಲ್ಲ, ಅವಳನ್ನ ಸಂತೋಷವಾಗಿರಿಸಲು ಆಗಲ್ಲ, ಅವಳಿಗೆ ನೀನು ಸರಿ ಹೊಂದೋದಿಲ್ಲ ತ್ರಿಲೋಕ್. ಸರಿ ಹೊಂದುವಂತೆ ನಾನು ಮಾಡ್ತೀನಿ ಬಿಡಿ ಬ್ರೋ, ಯೋಚಿಸ್ಬೇಡಿ. ನನ್ನ ಅಮ್ಮನೇ ವಿಷಯ ತಿಳಿದ್ರೆ ಅವರು ತುಂಬ ಖುಷಿ ಪಡ್ತಾರೆ. ನಮ್ಮಿಬ್ಬರಿಗೂ ಮದುವೆ ಮಾಡಬೇಕು ಅನ್ನೋದು ಅವರ ಕನಸು. ನಿಜ ಹೇಳೆ, ಚರಿತಾ ಮೇಲೆ ನನಗಂತ ಆಸಕ್ತಿ ಇಲ್ಲ, ಆದರೆ ನಮ್ಮ ಮೊದಲ ಭೇಟಿಯೇ ಜಗಳದಿಂದ ಶುರುವಾಯಿತು. ಹಾಗಾಗಿ ಜೀವನ ಪರ್ಯಂತ ಹೊಡೆದಾಡ್ತಾ ಬೈದಾಡ್ತಾ ಬದುಕ್ಬಿಡ್ತೀವಿ. ಅವಳಿಗೆ ನನಗಿಂತ ಒಳ್ಳೆಯವನು ಸಿಗಲ್ಲ, ಹಣಕ್ಕೂ ಅಂದಕ್ಕೂ ಕೊರತೆ ಇಲ್ಲ. ಒಬ್ಬ ಹೆಣ್ಣಿಗೆ ಬೇಕಾಗಿರೋದು ಹಣ ಅಂದ ಅಲ್ಲ ಮಿಸ್ಟರ್ ತ್ರಿಲೋಕ್, ಪ್ರೀತಿಸೋ ಮನಸ್ಸು. ನಿನಗೆ ಅದಿಲ್ಲ. ನನ್ನ ಕಾಟ ಕೊಡ್ತೀನಿ ಅಂತ ನನ್ನ ಹತ್ರವೇ ಹೇಳ್ತಿದ್ಯಾ ಅಂದಮೇಲೆ ನಿನ್ನ ಜೊತೆ ನಾನು ಯಾಕಿರ್ತೀನಿ ಅಂತ ತಾಳಿ ಕಿತ್ತು ಹಾಕೋದಕ್ಕೆ ನೋಡಿದ್ಲು. ಆದರೆ ಚಿಕ್ಕಂದಿನಿಂದ ತನ್ನ ತಾಯಿ ಮಾಂಗಲ್ಯ ಅರಿಶಿಣ ಕುಂಕುಮ ಹಚ್ಚಿ ಕಣ್ಣುಗೊತ್ಕೊಳ್ಳೋದನ್ನು ನೋಡ್ತಾ ಬೆಳೆದವಳು ಅವಳು. ಈಗಿನ ಕಾಲದಲ್ಲಿ ತಾಳಿ ಒಂದು ಫ್ಯಾಷನ್ ವಸ್ತುವಾಗಿ ಮದುವೆ ಮುಗಿದ ಕೂಡಲೇ ತೆಗೆದು ಹಾಕ್ತಾರೆ, ಆದರೆ ಅವಳು ಆಗಲ್ಲ. ತಾಳಿ ಅಂದರೆ ಪವಿತ್ರ ಎಂಬ ನಂಬಿಕೆ ಅವಳದು. ಎದೆ ಮೇಲಿದ್ದ ತಾಳಿಯನ್ನು ಗಟ್ಟಿಯಾಗಿಡ್ಕೊಂಡು ಅವಳ ಕಣ್ಣೀರು ತಾಳಿ ಮೇಲೆ ಬಿತ್ತು. ಅವಳ ಮನಸ್ಸಿನ ಸಂಕಟವನ್ನು ಹರ್ಷ ಅರ್ಥ ಮಾಡಿಕೊಂಡು, ಹೆಚ್ಚು ಟೆನ್ಷನ್ ಮಾಡ್ಕೊಳ್ಬೇಡ, ಇವನಿಗೆ ಬುದ್ಧಿ ಬಂದು ನಿನ್ನ ಹತ್ರ ಬರೋವರೆಗೆ ನಿನ್ನನ್ನು ಎಲ್ಲಿಗೂ ಕಳಿಸಲ್ಲ. ಇಶಾನಿ ಹೇಗೂ ನೀನು ಕೂಡ ನನಗೆ ಅಷ್ಟೇ ಚೆರ್ರಿ, ಯೋಚಿಸ್ಬೇಡ, ಅದಕ್ಕೆ ಮತ್ತು ಅಮ್ಮನಿಗೆ ನಾನು ಹೇಳ್ತೀನಿ ಅಂದ ಹರ್ಷ. ಇಲ್ಲ ಬ್ರೋ, ಅವಳೀಗ ನನ್ನ ಹೆಂಡತಿ, ಅಫಿಷಿಯಲ್ ಆಗಿ ನನ್ನ ಮನೆಗೆ ಬರಬೇಕು ಅಂದ ತ್ರಿಲೋಕ್ ಕೆನ್ನೆಗೆ ಹರ್ಷ ಬಾರಿಸ್ತಾ. ಏನೋ ಆಟ ಅಂದ್ಕೊಂಡಿದ್ಯಾ? ಹೆಂಡತಿ ಅಂದ್ಕೊಳ್ಳೋನು ನಾಲ್ಕು ಜನರ ಮುಂದೆ ಶಾಸ್ತ್ರೋಕ್ತವಾಗಿ ಮದುವೆ ಮಾಡಿ ಕರ್ಕೊಂಡು ಹೋಗಬೇಕು, ಹೀಗೆ ರೂಮಿನ ನಾಲ್ಕು ಗೋಡೆಗಳ ಮಧ್ಯೆ ಅಲ್ಲ.
ತಾಳಿ ಕಟ್ಟಿದ್ರೆ ಹೆಂಡತಿ ಆಗ್ಬಿಡ್ತಾಳೆ ಅಂದರೆ ಮೀಸೆ ಬಾರದ ಪ್ರತಿಯೊಬ್ಬನು ತನಗಿಷ್ಟ ಬಂದ ಹುಡುಗಿಗೆ ತಾಳಿ ಕಟ್ಟಿಬಿಡ್ತಾನೆ. ಇನ್ನೊಮ್ಮೆ ಹೀಗಾಡಿದ್ರೆ ನರ ಕತ್ತರಿಸ್ ಬಿಡ್ತೀನಿ ಮಗನೇ, ಬಾವ ಮನೆಗೆ ಹೋಗೋಣ ಅಂತ ಚರಿತಾ ನೀರಸವಾಗಿ ಹೇಳಿದ್ಲು. ಅವಳನ್ನ ಎಬ್ಸಿ ಹೊರಗೆ ಬರ್ತಾ, ನಮ್ಮ ಮಾವನಿಗೆ ವಿಷಯ ತಿಳಿತು ಅಂದರೆ ನಿನ್ನ ಬೂದಿ ಮಾಡ್ತಾರೆ. ಚರ್ರಿಯನ್ನು ತೊಂದರೆಗೆ ಸಿಲುಕಿಸಿದ್ರೆ ಸಾವು ಖಂಡಿತ ನಿನಗೆ. ಸುಮ್ಮನೆ ಅವಳು ಮನ್ಸು ಗೆಲ್ಲು ಅಥವಾ ಇನ್ನೊಂದು ಮದುವೆಗೆ ಸಿದ್ಧ ಆಗು ಅಂತ ಹೇಳಿ ಹರ್ಷ ಚರಿತಾಳನ್ನು ಕರ್ಕೊಂಡು ಹೋದ. ತ್ರಿಲೋಕ್ ನಗ್ತಾ ತನ್ನ ಲ್ಯಾಪ್ಟಾಪ್ನಲ್ಲಿ ಚರಿತಾಳ ಫೋಟೋಗಳನ್ನ ನೋಡ್ತಾ ಅವಳಿಗೆ ತಾಳಿ ಕಟ್ಟಿದ ವಿಡಿಯೋವನ್ನು ಅವಳಿಗೆ ಕಳುಹಿಸಿ happy marriage day my wife ಅಂತ ಮೆಸೇಜ್ ಮಾಡ್ದ. ಹರ್ಷ ಚರಿತಾಳನ್ನು ಸ್ವರಾಜಮನ ಮನೆಗೆ ಕರೆತಂದ. ಅಜ್ಜಿ ವಿಷಯ ತಿಳಿಸೋಣ ಚರ್ರಿ ಅಂದ. ಬೇಡ ಬಾವ, ಎಲ್ರಿಗೂ ಗೊತ್ತಾದರೆ ದೊಡ್ಡ ಸಮಸ್ಯೆ ಆಗುತ್ತೆ, ನಂಗೆ ಸ್ವಲ್ಪ ಸಮಯ ಕೊಡಿ, ನಾನು ಸಮಾಧಾನ ಮಾಡ್ಕೊಳ್ಬೇಕು ಮೊದಲು. ಕತೆ ಮುಂದುವರಿಯುತ್ತೆ. ಹೆಚ್ಚಿನ ವಿಡಿಯೋಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮೆಂಬರ್ಶಿಪ್ ತಗೊಳ್ಳೋದ್ರ ಮೂಲಕ ವಿಡಿಯೋವನ್ನು ಮುಂಚಿತವಾಗಿ ನೋಡಿ. Thank you.